ಅವ್ರ ಸಂಪತ್ತಿ ಹಂಗಿತ್ತು. ಸಂಶಯ ಬಂತು, ಸಂಸಾರ ಹಾಳಾಕತ್ತೆ. ಇವ ಅದು ನಿಮಗಿರ್ಲಿ ಇವ್ರಿಗಿರ್ಲಿ, ಅದಕ್ಕೆ ವ್ಯತ್ಯಾಸವನ್ನು ತಲೆಯಾಗಿಟ್ಕೋಬೇಕು. ಸಂಶಯ ಅನ್ನುವಂಥದ್ದು ಹೆಂಗಂದ್ರೆ, ಅದು ಎಷ್ಟು ಕಷ್ಟ ಅಂತಂದ್ರೆ ನಿಮಗೆ ಗೊತ್ತಿರಲಿ, ಆ ಸಂಸಾರದೊಳಗೆ ಸಂಶಯ ಬರಬಾರ್ದು ಅಂತ ಹೇಳಕತ್ತೀನಲ್ಲ. ಹೊಸದಾಗಿ ಮದುವೆ ಆದಾಗ ಹೆಂಡತಿ ದಿವಸ ಪ್ರಸಾದ ಕೊಡೋದು, ಊಟ ಕೊಡೋದು ಇವೆಲ್ಲ ನಡೀತಿರ್ತಾವಲ್ಲ. ಪದೇ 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 ಗಂಡನ ಮೇಲೆ ಸಂಶಯ ಮಾಡಕ್ಕೆ, ಗಂಡನ ಮೇಲೆ ಎಲ್ಲರ ಆಫೀಸ್ಗೆ ಹೊಂಟಂದ್ರೆ ಫೋನ್ ಹಚ್ಚೋದ, ಎಲ್ಲಿ ಹೊಂಟಿ? ಆಫೀಸ್ಗೆ ಹೊಂಟಿನಿ. ಹಾಂ, ಆಫೀಸ್ನಾಗ ಇದ್ದಾಗ ಒಂದು ಕಾಲ್ ಮಾಡು, ಅಲ್ಲಿ ವಿಡಿಯೋ ಕಾಲ್ ಮಾಡು, ಅಲ್ಲಿದ್ದವ್ರು ತೋರಿಸು, ಒಟ್ಟು ಹಿಂಗೆ ಸಂಶಯ. ಅವನು ಹಂಗೆ ಮಾಡೋ, ಇವನು ಹಂಗೆ ಮಾಡೋ. ಒಂದ್ಸಲ ತುರ್ತು ಎಮರ್ಜೆನ್ಸಿ ತವ್ರ ಮನೆಗೆ ಹೋಗೋದು ಬಂದೈತಿ ಹೆಂಡತಿ. ತುರ್ತು ಎಮರ್ಜೆನ್ಸಿ ತವ್ರ ಮನೆಗೆ ಹೋಗೋದು ಬಂದೈತಿ. ಗಂಡನ ಪರ್ಟ್ನ ಕರ್ಸ್ಯಾಳ, ನಮ್ಮ ಅವ್ಗೆ ಆರಾಮಿಲ್ಲ ಅಂತ 8 ದಿವ್ಸ ನಮ್ಮ ಮನೆಗೆ ಹೋಗ್ಬೇಕಂದ್ಲಿಕ್ಕಿ. ಯಪ್ಪ, ಮನಸ್ಸಿನಾಗ ಈಕಿಗೆ ಇಷ್ಟು ಖುಷಿ ಆತು ಅವಂಗ ಮೊದ್ಲು ಹೋಗಿ ಬಂದ. ಆದ್ರೂ ಮುಂದೆ ಮುಂದೆ ಮತ್ತೆ ಹಂಗನ್ನಕ್ಕೆ ಬರಂಗಿಲ್ಲ. ಯಾಕೆ ಏನು 8-8 ದಿವ್ಸ ಗಟ್ಲೆ ಹೋದ್ರೆ ನಾ ಏನು ಮಾಡಲಿ ಅಂದವ. ಒಳಗೈತಿ ಮನಸ್ಸಿನಾಗ ಹೋಗಿ ಬಾ ಅಂತೇಳಿ, ಆದ್ರೆ ಅನ್ಬೇಕಲ್ಲ ಹಂಗೆ. ಹಿಂಗಂದಾಗ ಅವ ಅಂದ, ಇಲ್ಲ ಇಲ್ಲ ನೀನು ಹಂಗೆ ಹೋಗಕ್ಕೆ ಬಿಡೋದಿಲ್ಲ, ಇಲ್ಲ ನಮ್ಮ ತಾಯಿ ಕಾಲು ಮುರ್ಕೊಂಡಾಳ, ಅದಕ್ಕೆ ನಾ ಹೋಗಬೇಕಾಗೈತಿ, ಹೋಗಲ್ಲ ಅಂದವ. ಮತ್ತು ತಾಯಿ ಕಾಲು ಮುರ್ಕೊಂಡಾಳ ಅಂದ್ರೆ ನಿನ್ನೇನು ಮಾಡೋದು, ಹೋಗಿ ಬಾ ಅಂದವ. ಹೋಗಿ ಬಾ ಅಂದ ಕೂಡಲೇ ಆಕೆ ಅಂದ್ಲು, ನೋಡ್ ನಾ 8 ದಿವ್ಸ ಮನ್ಯಾಗಿಲ್ಲ ಅಂತ ನೀ ಮತ್ತೆ ಹೊರಗೆ ಅಡ್ಡಾಡಕ್ಕೆ ಹೋದಿ, ಯಾರ ಮನೆಗೆ ಬಂದ್ಗಿಂದಾರ ನಿನ್ನ ಫ್ರೆಂಡ್ಸ್ ಬರ್ತಾರ ಅವ್ರು ಬರ್ತಾರಂತ ಮನಿನ ನೀ ಇಲ್ಲೇ ಎಲ್ಲ ಕುಡ್ಕೊಂಡು ಏನಾರ ಮಾಡ್ಕೊಂಡು ಕುಂದ್ರಬೇಡ ಎಲ್ಲ ಹೇಳಿದ್ಲಕ್ಕೆ. ಏನು ಯಾರು ಬರಂಗ, ಯಾವ ಫ್ರೆಂಡ್ಸು ಬರಂಗಿಲ್ಲ, ಯಾರು ಬರಂಗಿಲ್ಲ, ನೀ ಹೋದೆ ಅಂದ್ರೆ ನಾ 8 ದಿವ್ಸ ಹೆಂಗಿರ್ಬೇಕು, ನಾನು ಬಂದ ಬಿಡ್ತೀನಿ ನಡಿ ಅಂದ. ಅವ್ನ ಮನಸ್ಸಿಲ್ಲ ಅನ್ಬೇಕಲ್ಲ ಹಂಗೆ, ನಾನು ಬಂದ ಬಿಡ್ತೀನಿ, ಅಲ್ಲೇ ಮಾಡ್ತಿ ಕಾಲು ಮುರ್ಕೊಂಡ ನಮ್ಮವ್ವ ಇಲ್ಲೇರು ಅಂತ ತಿಳ್ಕೊಂಡು ಇನ್ನೂ ಬಸ್ ಸ್ಟ್ಯಾಂಡ್ ಮುಟ್ಟ್ಯಾಳ. ಬಸ್ ಸ್ಟ್ಯಾಂಡ್ನಾಗ ಫೋನ್ ಹಚ್ಚಾಳ, ಹಲೋ ಹಾಂ ಹೇಳ, ಎಲ್ಲಿದಿ? ಮನ್ಯಾಗ ಅದೀನಿ. ನೀ ಮನ್ಯಾಗ ಅದಿ ಅನ್ನೋದಕ್ಕೆ ನನಗೇನು ಸಾಕ್ಷಿ ಗೊತ್ತಾಗ್ಬೇಕಲ್ಲ, ನಾ ಏನು ಮಾಡಲಿ ಅಂದವ. ಅಲ್ಲಿ ಮಿಕ್ಸಿ ಐತಿ ನೋಡಿ ಆನ್ ಮಾಡು ಅಂದವ. ಆಕೆ ಏನು ಹೆಣ್ಮಕ್ಳು ಇದ್ಲಲ್ಲ, ಮಿಕ್ಸಿ ಆನ್ ಮಾಡೋದನ್ನ, ಮಿಕ್ಸಿ ಆನ್ ಮಾಡಿದವ. ಹಾಂ ಮನ್ಯಾಗದಿ ಹೇಳ. ಮತ್ತೆ ಹೊಳ್ಳಿ ಬಸ್ ಹತ್ತಿ ಊರು ಸಮೀಪ ಹೋಗ್ಯಾಳ, ಮತ್ತೆ ಫೋನ್ ಹಚ್ಚಾಳ, ಎಲ್ಲಿದಿ? ಮನ್ಯಾಗದೀನಿ. ಮಿಕ್ಸಿ ಆನ್ ಮಾಡ. ಮಿಕ್ಸಿ ಆನ್ ಮಾಡಿದವ. ಡಾಬ್ ರವ್ ರವ್ ಅಂತ ಒದರ್ಸವ ಹಂಗೆ. ಇವ್ ಒದರ್ಸಿದ ಕೂಡಲೇ ಈಕಿಗೇನು, ಏ ನನ್ನ ಗಂಡ ಅಲ್ಲಿ ಅದಾನ ಅಲ್ಲಿ ಅದಾನ. ಈಕಿ 8 ದಿವಸ ಅಂತೇಳಿ ಹೋಗ್ಯಾಳ, ಮುಂಜಾನೆ ಸಂಜೆಲೆ ಮಧ್ಯಾಹ್ನ, ಆ ಎಲ್ಲೇದಿ? ಆ ಮಿಕ್ಸಿ ಆನ್ ಮಾಡು, ಎಲ್ಲೇದಿ? ಮಿಕ್ಸಿ ಆನ್ ಮಾಡು, ಎಲ್ಲೇದಿ? ಮಿಕ್ಸಿ ಆನ್ ಮಾಡು. ಇಟ್ಟು ಮಾಡ್ಕೊಂಡು 8 ದಿವಸ ಹೋದಾಕಿ 3 ದಿವಸಕ್ಕೂ ಹೊಳಿ ಬಂದ್ಬಿಟ್ಟಾಳ. 3 ದಿವಸಕ್ಕೆ ಹೊಳಿ ಬಂದಾಳ. ಬಸ್ ಸ್ಟ್ಯಾಂಡ್ನಾಗ ನಿಂತು ಫೋನ್ ಹಚ್ಚಾಳ, ಎಲ್ಲೇದಿ? ಎಷ್ಟು ಸಲ ಹೇಳ್ಬೇಕು ನಾ ಮನ್ಯಾಗ ಅದೀನಿ, ನೀವು ಹೋಗಿದ್ದಕ್ಕೆ ನನಗೆ ಭಾಳ ತಾಪಾಗಿ ಮನ್ಯಾಗ ಕುಂತೀನಿ, ನಾ ಹೊರಗೆ ಹೋಗಿಲ್ಲ ಅಂದವ. ಆಕೆ ಹೇಳ್ಬೇಕಿಲ್ಲ ಬಂದಿನಿ ಅಂತೇಳಿ. ಹಂಗಂದ್ರೆ ಮಿಕ್ಸಿ ಆನ್ ಮಾಡ, ಮತ್ತೆ ಆನ್ ಮಾಡಿದ್ನ, ಮತ್ತೆ ಅದಾನ ಬಿಡ ಅಂತ ತಿಳ್ಕೊಂಡು ಇನ್ನೇನು ಹೇಳೋದು, ಸರ್ಪ್ರೈಸ್ ಕೊಡ್ಬೇಕಂತ ಬಂದ್ಲು. ಕಿಲಿ ಹಾಕೊಂಡು ಎಲ್ಲೇ ಹೋಗೇ ಬಿಟ್ಟ. ನೀವು ಕಿಲಿ ಹಾಕೊಂಡು ಒಳ್ಳೆ ಬಹುತೇಕ ಎಲ್ಲರೂ ಇರ್ಬೇಕಲ್ಲ ಅಂತ ತಿಳ್ಕೊಂಡು ಪಕ್ಕದ ಮನೇಲಿ ಹೋಗಿ ಕೇಳಿದ್ಲಕ್ಕಿ, ನಮ್ಮ ಯಜಮಾನ್ರಿ ಎಲ್ಲಿದಾರ್ರಿ, ಎಲ್ಲಿದ್ರಿ? ಇಲ್ಲೇ ಇದೀನಿ ಅಂತ ಹೇಳ್ತಿದ್ದ. ಯವ್ವ ನನಗೆ ಅಂತ ಗೊತ್ತಿಲ್ಲ, ನೀ ಏನು ಬ್ಯಾಗ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋದಲ್ಲ, ನೀ ಹೋದ 10 ನಿಮಿಷದಾಗ ಮಿಕ್ಸಿ ಹಗಲ ಮೇಲೆ ಇಟ್ಕೊಂಡು ಹೋದವ ಇನ್ನೂ ಮನೆಗೆ ಬಂದಿಲ್ಲ ಅಂತ.
ಯಾರು ಮಾಡಕ್ ಹೋದ್ರಿ ನೀವು ಎಲ್ಲ GPS ಐತಿ ಈಗ. ಕಾರಣ ಸಂಶಯವಿಲ್ಲದ ಸಂಸಾರ ಅದು ಭಗವಂತನಿಗೆ ಅರ್ಪಿತ ಆಗ್ತದೆ. ಸಂಶಯ ಇರಬಾರದು, ಜಗಳ ಇರಬಾರದು. ಆದ್ರೆ ಗಂಡ ಏನಾದ್ರೂ ತಪ್ಪಿದ ಅಂದ್ರೆ ತಳಿಸಿ ಹೇಳುವಂತ ಹೆಂಡತಿ ಬರ್ಬೇಕಲ್ಲ. ಬೆಂಡ ಬೆತ್ತವನ್ನ ಹಿಡಿಯುವುದಕ್ಕೆ ನಾಚುತ್ತಲಿದ್ದೆ ಹೇಳ್ತಾರೆ ಪುರಂದರದಾಸರು. ಏನಂತ, ಬೆಂಡ ಬೆತ್ತಸವನ್ನು ಹಿಡ್ಕೊಳಕ, ಕಟ್ಟಿಗೆ ಬುಟ್ಟಿಯನ್ನು ಹಿಡ್ಕೊಳಕ ನಾಚ್ಕೊಂತಿದ್ದೆ, ಆದ್ರೆ ನನ್ನ ಗೋಪಾಲ ಬುಟ್ಟಿಯನ್ನ ಹಿಡಿಸಿದಳೆಯ. ಇಂಥ ಹೆಂಡತಿಯ ಸಂತತಿ ಸಾವಿರವಾಗಲಿ, ಇಂಥ ಹೆಂಡತಿ ಸಂತತಿ ಸಾವಿರ ಸಾವಿರ ಆಗಲಿ. ಮತ್ತೊಂದಕ್ಕೆ ನಾಚ್ಕೊಂತಿದ್ದೆ, ಅದನ್ನೆಲ್ಲವನ್ನು ಸ್ವರೂಪವನ್ನು ತೋರಿಸಿದಾಕಿ ನನ್ನ ಹೆಂಡತಿ ಅನ್ನುವಂಥದ್ದನ್ನು ಅವ್ರು ಹೇಳಿದ್ರೆ, ಇಲ್ಲಿ ದೇವರ ದಾಸಿಮಯ್ಯ ಹೇಳ್ತಾರ, ಬಂದುದ ನರಿದು ಬಳಸುವಳು, ಬಂದುದ ನರಿದು ಪರಿಣಾಮಿಸುವಳು, ದುಗ್ಗಳೆಯ ತಂದು ಆನು ಬದುಕಿದನಯ್ಯ ರಾಮನಾಥ. ದುಗ್ಗಳೆ ಅನ್ನುವಂಥ ಹೆಣ್ಮಗಳನ್ನ ತಗೊಂಡ್ಬಂದು ನಾನು ಬದುಕಿದೆ ಅನ್ನುವಂಥ ಮಾತನ್ನು ಹೇಳ್ಬೇಕಾದ್ರೆ ಅವ್ರ ಹೆಂಡತಿ ಹೆಂಗಿರ್ಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ರಿ. ಆಯ್ದಕ್ಕೆ ಲಕ್ಕಮ್ಮನ ಹೆಸರು ಕೇಳಿರ? ನಮ್ಮ ಆಯ್ದಕ್ಕೆ ಲಕ್ಕಮ್ಮನ ಹೆಸರು ಕೇಳಿರ? ಆ ಆಯ್ದಕ್ಕೆ ಲಕ್ಕಮ್ಮ 12ನೇ ಶತಮಾನದಾಗ ಅನುಭವ ಮಂಟಪ ಈಗ ಹೆಂಗೆ ನಡೆದೈತಿ ಹಿಂಗೆ ನಡೆದಿತ್ತು. ನಡೆದಾಗ ಒಂದೊಂದು ಚರ್ಚೆ ನಡೀತಿತ್ತು. ಅಲ್ಲಿ ಒಬ್ಬೊಬ್ಬರು ಒಂದೊಂದು ವಿಷಯದ ಮೇಲೆ ಚರ್ಚೆ ಮಂಡನೆಯನ್ನು ಮಾಡ್ತಿದ್ರು. ಹಿಂಗೆ ಚರ್ಚೆ ಮಾಡ್ಬೇಕಾದ್ರೆ ಅಲ್ಲಿ ಕೇಳ್ಕೊಂತ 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 ಕುಂತಿದ್ದ. ಅವಾಗ ಹೆಂಡತಿ ಅಂತಾಳ, ಎನ್ನಾಳ್ದನೆ ಎನ್ನ ರಸ, ಯಾರಿಗೆ? ಗಂಡಗೆ ಹೇಳ್ತಾಳ. ಮಗ್ಗಲ್ಲ ಕುಂತಿದ್ಲಲ್ಲ, ಕಾಯಕದ ಕಡೆ ಮಕ ಮಾಡ್ರಿ. ಈಗ ನಾವು ಅನುಭವದಾಗ ಕುಂತ್ರಿ ಅಂದ್ರೆ ಅವ್ರ ಸಿದ್ಧಾಂತ ಏನು? ಕಾಯಕದೊಳಗು ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು. ನೋಡ್ರಿ, ಕಾಯಕದೊಳಗೆ ಇದ್ದಿ ಅಂದ್ರೆ ಗುರು ಮುಂದೆ ಬಂದಾನಂದ್ರೆ ಅವ್ರ ದರ್ಶನ ಆದ್ರೂ ಅವ್ರು ಮರಿಬೇಕು, ಮೊದಲು ಕಾಯಕ ಮಾಡಬೇಕು. ಯಾಕೆ? ಕಾಯಕಕ್ಕೆ ಅಷ್ಟು ಬೆಲೆ ಕೊಟ್ಟವರು ಶರಣರು. ಶರಣರು ಹುಟ್ಟಕ್ಕಿಂತ ಪೂರ್ವದೊಳಗೆ, ಬಸವಣ್ಣನವ್ರು ಬರೋಕ್ಕಿಂತ ಪೂರ್ವದೊಳಗೆ ನಮ್ಮ ಮಂದಿ ದುಡಿಯೋರು ದೊಡ್ಡವ್ರು ಅಂತ ತಿಳ್ಕೊಂಡು, ದುಡಿಸ್ಕೊಳ್ಳೋರು ದೊಡ್ಡವ್ರು ಅಂತ ತಿಳ್ಕೊಂಡಿತ್ತು, ದುಡಿಯೋರು ಸಣ್ಣವ್ರು ಅಂತ ತಿಳ್ಕೊಂಡಿತ್ತು. ಭಾಳ ಮಂದಿ ದುಡಿಯೋರಿಗೆ ಶ್ರಮಜೀವಿಗಳಂತಿದ್ರು, ಕಾರ್ಮಿಕರಂತಿದ್ರು, ಕೂಲಿಕಾರರಂತಿದ್ರು. ಇಂತಹ ಕೂಲಿಕಾರರನ್ನ, ಶ್ರಮಿಕರನ್ನ, ಕಾರ್ಮಿಕರನ್ನ ಕಾಯಕ ಯೋಗಿಗಳನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಅದು ಅಪ್ಪ ಬಸವಣ್ಣನವರಿಗೆ ಸಲ್ಲುತ್ತದ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ನಿಮ್ಮನ್ನು ಕಾಯಕ ಯೋಗಿ ಅಂತ ಮಾಡಿದ್ದು ಒಂದು ಯಾರಾದ್ರೂ ಇದ್ರೆ ಅದು ಅಪ್ಪ ಬಸವಣ್ಣನವರು. ಅವರಂತಾರ, ಕೃಷಿ ಕೃತ್ಯ ಕಾಯಕವ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯ ನನಗೆ. ಯಾರು ಕೃಷಿ ಕೃತ್ಯ ಕಾಯಕ ಮಾಡ್ತಾರಲ್ಲ, ಕೃಷಿ ಕೃತ್ಯ ಕಾಯಕವನ್ನ ಭಾಳ ಮಂದಿ ಅಂತಾರ, ನಮಗೇನು ಬೆಲೆ ಐತ್ರಿ, ನಮಗೇನು ಬೆಲೆ ಐತ್ರಿ ಕಾಯಕ ಕೃಷಿ ಮಾಡೋರಿಗೆ, ಹೊಲ ಕೆಲಸ ಮಾಡೋರಿಗೆ ಬೆಲೆನೇ ಇಲ್ಲಾರ್ದಂಗೆ ಆಗೈತೆ ಅಂತ ಅನ್ಕೊಂಡವ್ರಿಗೆ ಅಪ್ಪ ಬಸವಣ್ಣನವರೊಂದು ಚಲೋ ಕಿಮ್ಮತ್ತಿನ ಮಾತು ಹೇಳ್ತಾರ. ಕೃಷಿ ಕೃತ್ಯ ಕಾಯಕವ ಮಾಡಿ ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯ ಎನಗೆ. ಕಾರಣ ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಸರ್ವಾಂಗವೆಲ್ಲ ಶುದ್ಧ, ಆತನ ಮನೆಯೊಳಗೆ ಹೊಕ್ಕು ಲಿಂಗ ಪೂಜೆಯ ಮಾಡಿ ಪ್ರಸಾದ ಮಾಡಿಕೊಂಡು ಬಂದ ಜಂಗಮನೇ ಪಾವನ ಅನ್ನುವಂಥ ಮಾತನ್ನ 12ನೇ ಶತಮಾನದಾಗ ಹೇಳ್ತಾರಂತಂದ್ರೆ ಹೊಡ್ರ ಒಂದು ಜೋರ ಚಪ್ಪಾಳೆ. ರೈತರು ಇದ್ರಿ ಇಲ್ಲಿ ನೀವೆಲ್ಲ ಒಬ್ಬ ಸ್ವಾಮೀಜಿ ಅವ್ರ ಮನೆ, ದೊಡ್ಡ ಶ್ರೀಮಂತರ ಮನೆಗೆ ಹೋಗಿ ಲಿಂಗ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡ್ಕೊಂಡು ಬಂದ್ರೆ ಅದು ಚಲೋ ಅಂತ ಹೇಳಂಗಿಲ್ಲ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದ ತೋರಿಸ್ ನನಗಂತಾರ ಬಸವಣ್ಣವರು. ಅದನ್ನ ಯಾರು ಮಾಡಕತ್ತಾರ ಅವ್ನ ಮಖ ತೋರ್ಸಕ್ ಹೋಗ್ಬೇಡ, ಅವನ ಪಾದ ತೋರಿಸು. ಅವನ ಮನ್ಯಾಗ ಹೋಗಿ ಯಾರ ಲಿಂಗ ಪೂಜೆ ಮಾಡ್ಕೊಂಡು ಅವನ ಮನ್ಯಾಗ ಪ್ರಸಾದ ಮಾಡ್ಕೊಂಡು ಹೊರಗೆ ಬರ್ತಾನ ಅಂತ ಜಂಗಮನೆ ಪಾವನ ಅನ್ನುವಂಥ ಮಾತನ್ನು ಹೇಳ್ಬೇಕಾದ್ರೆ ಕೃಷಿಕರಿಗೆ ಎಷ್ಟು ದೊಡ್ಡ ಗೌರವ ಕೊಟ್ಟಾರ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಸಣ್ಣದೇನಿದು ಮಾತ? ಸಣ್ಣ ಮಾತಲ್ಲ ಇದು. ಅದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಇಲ್ಲಿ ಹೇಳಬೇಕಾಗಿರುವಂಥದ್ದೇನು, ಯಾವಾಗ ಕಾಯಕದ ಕಡೆ ಮುಖ ಮಾಡ್ತಾನ ಅವಾಗ ಹೇಳ್ತಾ, ಎನ್ನಾದನೆ ಹೋಗು, ಶರಣರ ತಿಪ್ಪೆಯ ತಪ್ಪಲಲ್ಲಿ ಇರತಕ್ಕಂಥ ತುಂಡು ಅಕ್ಕಿಗಳನ್ನು ಆಯ್ದು ಮನೆಗೆ ತೆಗೆದುಕೊಂಡು ಬಾ. ಅದರೊಳಗೆ ಹೋಗಿ ಅನ್ನ ಮಾಡ್ಬೇಕು. ಅನ್ನದಿಂದ 4 ಮಂದಿ ಜಂಗಮರನ್ನು ಕರಿಬೇಕು. ಅಂಗಡಿ ಮುಗ್ಗಟ್ಟಿನೊಳಗೆ ಅಳದು ಕೊಡ್ಬೇಕಾದ್ರೆ ಅಂಗಡಿಯಾಗ ಅಳದು ಕೊಡ್ತಿರ್ತಾರಲ್ಲ ಅಕ್ಕಿನ ಅಂಥ ಟೈಮ್ದೊಳಗೆ, ಮತ್ತು ಬೀಸು ಟೈಮ್ದಾಗ ಏನಾದ್ರೂ ಅಕ್ಕಿ ತೆಳಗೆ ಬಿದ್ದಿದ್ರೆ ನೋಡ್ರಿ, ಕಲ್ಯಾಣದಾಗ ಎಂತಿಂತ ಸಣ್ಣ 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 ಕಾಯಕಗಳನ್ನು ಮಾಡುವಂಥ ದೊಡ್ಡ ದೊಡ್ಡ ಶರಣರಾಗಿ ಹೋದರು ಅಂತಂದ್ರೆ ಅಂಗಡಿ ಒಳಗೆ ಅಳದು ಕೊಡಬೇಕಾದ್ರೆ ಬಿದ್ದಿದ್ದ ಅಕ್ಕಿಯನ್ನ, ಮತ್ತು ಬೀಸುವಂಥ ಟೈಮ್ದೊಳಗೆ ಏನಾದ್ರೂ ಬಿದ್ದಿರುವಂಥ ಅಕ್ಕಿಯನ್ನ, ಏನಾದ್ರೂ ಮಾರ್ಕೆಟ್ ಒಯ್ಬೇಕಾದ್ರೆ ಚೀಲದಾಗಿರುವಂಥ ಬಿದ್ದಿರುವಂಥ ಅಕ್ಕಿಯನ್ನ, ಆ ಅಕ್ಕಿಗಳನ್ನು ಆರಿಸೋದು ಅವ್ರ ಕಾಯದ. ಅದಕ್ಕೆ ಆಯ್ದ ಅಕ್ಕಿ ಲಕ್ಕಮ್ಮ, ಆಯ್ದ ಅಕ್ಕಿ ಮಾರಯ್ಯ. ಅವ್ರ ಹೆಸರೇನು? ಆಯ್ದಕ್ಕಿ ಅಂತ ಎದಕ್ಕೆ ಬಂತು? ಬಿದ್ದಿರುವಂಥ ಅಕ್ಕಿಗಳನ್ನು ಆರಿಸ್ಕೊಂಡು ಬರುವಂಥದ್ದು. ಆರಿಸ್ಕೊಂಡು ಬಂದು ತಂದು ಅವುಗಳನ್ನು ಸ್ವಚ್ಛಂಗ ತೊಳೆದು ಆಮೇಲೆ ಅವನ ಪ್ರಸಾದಕ್ಕೆ ಎಣೆ ಮಾಡಿ ಒಬ್ಬರ ಊಟ ಮಾಡಂಗಿಲ್ಲ. ನೀವು ಇಷ್ಟು ಮಂದಿ ಅದರಲ್ಲ ಯವ್ವ, ಎಷ್ಟು ಮಂದಿಗೆ ನಾವು ಕರೆದು ಊಟ ಕೊಡ್ತೀವಿ ಹೇಳಿ ನೋಡೋಣ. ಆ ಸಂಸ್ಕಾರ ಯಾವಾಗ ಬರ್ತದ ನಮಗೆ? 12ನೇ ಶತಮಾನದಾಗ ಇಲ್ಲಿಗೆ 900 ವರ್ಷಗಳ ಹಿಂದೆ ಯಾರನ್ನ ತಾವು ದುಡಿದಿರತಕ್ಕಂಥದ್ದು, ತಾವು ದುಡಿದು ಬಂದು ತಾವು ಆರಿಸ್ಕೊಂಡು ಬಂದು ಅಕ್ಕಿಯನ್ನು ತೆಗೆದುಕೊಂಡು ಬಂದು ಅವರೊಬ್ಬರ ಊಟ ಮಾಡ್ತಿರ್ಲಿಲ್ಲ. ತಮ್ಮ ಉದರ ಪೋಷಣೆಗಾಗಿ ಅವರು ಇರ್ತಿರ್ಲಿಲ್ಲ. ನಮಗೆ ಸ್ವಂತಕ್ಕೇನೂ ಇಲ್ಲ, ಸಮಾಜಕ್ಕಾಗಿನೇ ಎಲ್ಲ, ನನಗಾಗಿ ಏನೂ ಬೇಡ. ವ್ಯಷ್ಟಿ ಪ್ರಜ್ಞೆಯನ್ನು ಮರೆತು ಸಮಷ್ಟಿ ಪ್ರಜ್ಞೆಯನ್ನು ಇಟ್ಕೊಂಡು ಬದುಕವರು ಶರಣರಾಗಿದ್ರು. ಅವರಂತಾರ, ಆ ಅಕ್ಕಿಗಳನ್ನು ಆರಿಸ್ಕೊಂಡು ಬಂದು 4 ಮಂದಿ ಜಂಗಮರು ಕರೆದು ಊಟ ಮಾಡಿಸವ್ರ. ಒಂದು ದಿವಸ ಇವ್ರ ಪರೀಕ್ಷೆ ಮಾಡ್ಬೇಕಂತನೋ ಏನ, ಇವತ್ತೊಂದು ದಿವಸ ಹೆಚ್ಚು ಅಕ್ಕಿ ಹೋಗ್ಲಿ ಅಂತನೋ ಬಸವಣ್ಣನವರ ಬೀದಿ ಒಳಗೆ ಅಕ್ಕಿ ಆರಿಸುವಂಥ ಟೈಮ್ ಅದು. ಒಂದೊಂದು ಬೀದಿ ಒಳಗೆ ಹೋಗಿ ಒಂದೊಂದು ದಿವಸ ಅಕ್ಕಿಯನ್ನು ಆಯ್ಕೊಂಡು ಬರೋದು. ಯಾವಾಗ ಬಸವಣ್ಣನವರ ಬೀದಿ ಒಳಗೆ ಅಕ್ಕಿಯನ್ನು ಆಯ್ಕೊಂಡು ಬಂದ, ಅವತ್ತ ದಿವಸ ತರೋದಕ್ಕಿಂತ ಒಂದಿಷ್ಟು ಹೆಚ್ಚಿಗೆ ತೊಗೊಂಬಂದ ನಮ್ಮ ಮನೆಗೆ. ದಿವಸ ತರೋದಕ್ಕಿಂತ ಒಂದಿಷ್ಟು ಹೆಚ್ಚಿಗೆ ತೊಗೊಂಡ್ಬಂದು, ಏ ಲಕ್ಕಮ್ಮ ತಗೋ ಅಂತ ಕೊಟ್ಟ. ಕೈಯಾಗ ಗಂಟು ಹಿಡ್ಕೊಂಡು ಕೂಡ್ಲೇನ ಹೆಂಡತಿಗೆ ಗೊತ್ತಾತಂತ, ನೋಡು ದಿವಸ ತರೋ ಅಕ್ಕಿಕ್ಕಿಂತ ಇಷ್ಟಕೊಂಡ ಅಕ್ಕಿ ಅದವಲ್ಲ, ಇವನ್ ಯಾಕೆ ಇಷ್ಟಕೊಂಡ ತಂದ್ರಿ, ಇಂದೇಕೆ ಇಷ್ಟೊಂದು ಅಕ್ಕಿ ತಂದಿರಿ ಮಾರಯ್ಯ? ವಚನ ಬರಲ್ದಲ್ಲಿ ಹೆಂಡತಿ. ಹೆಂಡತಿ ಅಂದ್ರೆ ಹೆಂಗಿರ್ಬೇಕು? ನಿಮ್ಮ ಮನ್ಯಾಗ ಯಾರ ಗಂಡ ಹೇಳ್ದ ಕೇಳ್ದ ಮುಂಜಾನೆ ದಿವಸ 300 ತರಾವ, ದಿವಸ ದುಡ್ಕೊಂಡು ಬಂದು 300 ತರಾವ, ಒಂದು 10,000 ರೂಪಾಯಿ ತಂದು ಕೊಟ್ರೆ ಎಲ್ಲಿಂದ ಬಂತು ಹೆಂಗೆ ಬಂತು ಅಂತ ಕೇಳಿರಿ ನಯವ.
ಕೇಳಿದ್ರೆ ನಯವ ಹೂನ ನೋಡ್ರಿ ಅನ ನೋಡ್ರಿ ನೀವು ಕೇಳಿರ ಅದನ್ನ ಬರೋಬ್ಬರಿನ ಹೇಳ್ತೀರಿ ನೀವು, ಎದ್ರಾಗೇನು ಎರಡು ಮಾತಾ ಇಲ್ಲ. ವಿಚಾರ ಮಾಡ್ಕೊಳ್ರಿ. ಐಸಾ ಹೋ ಕೈಸಾ ಹೋ ಪೈಲೆ ಮಗರ್ ಪೈಸೆ ಹೋ ಬಾದ್ ಮೇ ಕುಚ್ ಬಿ ಹೋ. ಹಿಂಗೆ ಹೇಳೋ ಮಂದಿ ಭಾಳ ಅದೀವಿ ನಾವು. ಹೆಂಗಾರ ಬರಲಿ, ಹಂಗಾರ ಬರಲಿ, ಹಿಂಗಾರ ಬರಲಿ, ಮೊದಲು ನನಗೆ ರೊಕ್ಕ ಬರಲಿ, ಅದು ಯಾರು ಬೇಕಾದ್ದಾರು ಬರಲಿ, ನನ್ನ ಮನೆಗೆ ಮೊದಲು ಬರಲಿ ಅಂತ ತಿಳ್ಕೊಂಡು ಹೇಳುವಂಥ ಟೈಮ್ ಇದ್ರೆ ಮುಂದೆ ಬೇಕಾದ್ದಾಗಲಿ ಅದು ಪಾಟ್ನ ಇಲ್ಲಿ ಬರಲಿ ಅಂತ ತಿಳ್ಕೊಂಡು ನಾವು ವಿಚಾರ ಮಾಡಿದ್ರೆ ನೋಡ್ರಿ, ಇವತ್ತು ಭ್ರಷ್ಟಾಚಾರದ ಬಗ್ಗೆ ನಾವು ಮಾತಾಡ್ತೀವಿ, ಲಂಚದ ಬಗ್ಗೆ ಮಾತಾಡ್ತೀವಿ. ನಿಜವಾದ ಮೊದಲು ಲಂಚಕ್ಕೆ ಬೆಲೆಯನ್ನು ಕೊಡತಕ್ಕಂಥವ್ರು ವಿಚಾರ ಮಾಡ್ಕೋಬೇಕು. 12ನೇ ಶತಮಾನದ ಕಾಲ ಎಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾಲ ಅಂದ್ರೆ ನೋಡ್ರಿ, ಅವತ್ತಿನ ಕಾಲಕ್ಕೆ ಎಷ್ಟು ಸತ್ಯ ಶುದ್ಧಕವಾಗಿರ್ತಕ್ಕಂಥ ಕಾಯಕವನ್ನ ಅವ್ರು ಮಾಡಿ ಜೀವನ ಮಾಡ್ತಿದ್ರು ಅಂತಂದ್ರೆ, ಭ್ರಷ್ಟಾಚಾರಕ್ಕೆ ಮೊದಲು ನಾಂದಿ ಹಾಕದಂತಹ ವ್ಯಕ್ತಿಗಳಿಗೆ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ಮಾಡಬೇಕು ಅಂತ ತಿಳ್ಕೊಂಡು ಆ ವಿಚಾರಕ್ಕೆ ಬದ್ಧರಾಗಿ ನಿಂತಿರ್ತಕ್ಕಂಥ ಪ್ರಥಮರು ಅಂದ್ರೆ ಅದು 12ನೇ ಶತಮಾನದ ಬಸವಾದಿ ಶಿವಶರಣರು ಅನ್ನುವಂಥದ್ದನ್ನ ವಿಚಾರ ಮಾಡ್ಕೋಬೇಕು. ಇಷ್ಟು ಅಕ್ಕಿ ಬಿಟ್ಟು ಇಷ್ಟು ಅಕ್ಕಿ ತಂದಿದ್ದಕ್ಕೆ ಇಷ್ಟೇಕೆ ಅಕ್ಕಿ ತಂದಿರಿ ಮಾರಯ್ಯ? ಅವಾಗ ಅವ ಅಂದ, ಇವತ್ತು ಅಣ್ಣನವರ ಅಂಗಳಕ್ಕೆ ಹೋಗಿದ್ದೆ, ಅಣ್ಣನವರ ಅಂಗಳಕ್ಕೆ ಹೋದಾಗ ಒಂದಿಷ್ಟು ಹೆಚ್ಚು ಅಕ್ಕಿ ಬಿದ್ದಿದ್ವು, ಅದಕ್ಕೆ ಆರಿಸ್ಕೊಳ್ಳೋ ಮುಂದೆ ನನಗೆ ಗೊತ್ತಾಗ್ಲಿಲ್ಲ, ಒಂದಿಷ್ಟು ಹೆಚ್ಚು ಅಕ್ಕಿ ತಂದಿನಿ, ಇದ್ರಾಗ ಏನು ದೊಡ್ಡದೈತೆ ಅಂದವ ಗಂಡ. ಅಂದಾಗ ಅಕ್ಕಿ ಅಂತಾಳ, ಎಷ್ಟು ಚಲೋ ವಚನ ಬರ್ದಾರ ನೋಡ್ರಿ ಅಮ್ಮ, ತಿಳ್ಕೊಳ್ರಿ ಹಂಗೆ. ಏನು ಒಂದು ಬರೀ ಇಷ್ಟು ಅಕ್ಕಿ ಜಾಸ್ತಿ ತೊಗೊಂಬಂದಿದ್ದಕ್ಕೆ ಇಷ್ಟು ದೊಡ್ಡ ಇದು ನಡೆದೈತೆ ಅಲ್ಲಿ. ನಾವು ಯಾರು ಅದ್ರ ಬಗ್ಗೆ ಭಾಳ ವಿಚಾರ ಮಾಡ್ಲಿಕ್ಕಿಲ್ಲ, ಆದ್ರೆ ಅವ್ರಿಗೆ ಅದು ಭಾಳ ದೊಡ್ಡದಾಗಿತ್ತು. ಈ ಸಕ್ಕೆ ಆಸೆ ನಿಮಗೇ ಕೈಯ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ, ಇದು ಆ ಭಗವಂತನಿಗೆ ಸಲ್ಲದ ಬೋನ ಎಲ್ಲಿಂದ ತಂದಿದ್ರಲ್ಲ ಅಲ್ಲೇ ಹೋಗಿ ಸುರಿದು ಬರ್ರಿ. ಇದು ನಿಮ್ಮ ಚಿತ್ತವೋ ಬಸವಣ್ಣನ ಅವರ ಅನುಮಾನದ ಚಿತ್ತವೋ? ಇದು ನಿಮ್ಮ ಚಿತ್ತದಿಂದ ತಂದಿಲ್ಲ ನೀವು, ಬಸವಣ್ಣನವರ ಅನುಮಾನದಿಂದ ಏನು ಖರೆ ಖರೆ ಕಾಯಕ ಮಾಡಕತ್ತಾನೋ, ನಮ್ಮಂಥವ್ರು ಹಾಕಿದ್ದು ಜಾಸ್ತಿ ತೊಗೊಂಡು ಹೊಂಟಾನಂತ ಅವ್ರು ಪರೀಕ್ಷೆ ಮಾಡಕ್ ಹಾಕಿರ್ಬೇಕು. ಅದಕ್ಕೆ ಅವ್ರಿಗೆ ಹೇಳಿ ಬರ್ರಿ, ದಿವಸ ನಮ್ಗೆ ಆಯ್ದಿರುವಂಥ ಅಕ್ಕಿ ಅಷ್ಟ ಸಾಕೆ ಹೊರತಾಗಿ ನಿಮ್ಮ ಹಂಗಿನ ಕೂಳು ನಮಗೆ ಬೇಡ ಅಂತ ತಿಳ್ಕೊಂಡು ಅವ್ರ ಅಂಗಣದಾಗ ಹೋಗಿ ಅಕ್ಕಿ ಹೊಳ್ಳಿ ಹಾಕಿ ಬರ್ರಿ ಅಂತ ತಿಳ್ಕೊಂಡು ಆ ಇದಕ್ಕೆ ಲಕ್ಕಮ್ಮ ಹೇಳ್ತಾಳೆ ಅಂದ್ರೆ ಆಕಿನ ಆದರ್ಶ ನಮಗೆಲ್ಲರಿಗೆ ಆಗ್ಬೇಕಾಗ್ತದೆ. ಅವಾಗ ಅವ್ನಿಗೆ ಸಿಟ್ಟು ಬಂತ ಗಂಡ, ಏನ್ ದೊಡ್ಡ ತಪ್ಪಾಗೈತೆ ಅಂತ ಇಷ್ಟಕೊಂಡರಾದಂತ ಮಾಡಕತ್ತಿದಿ, ನಾನೇನೋ ಒಂದಿಷ್ಟು ಜಾಸ್ತಿ ಅಕ್ಕಿ ತಗೊಂಬಂದೀನಿ, ಅದನ್ನು ಬಸವಣ್ಣವ್ರು ಕೊಡ್ಲಿ, ಇವತ್ತು ಜಾಸ್ತಿ ಬಂದೈತೆ ಅಂದ್ರೆ 4 ಮಂದಿ ಜಾಸ್ತಿ ಜಂಗಮರನ್ನ ಕರೆದು ಊಟ ಮಾಡ್ಸೋನು, ಮತ್ತೆ ಹೋಗಿ ಹೊಳ್ಳಿ ಹಾಕಿ ಬಂದ್ರೆ ಏನ್ ತಿಳ್ಕೊಂಡಾರ ಬಸವಣ್ಣವರು ಅಂದಾಗ, ಬಡತನ ಬಡತನ ನಿಮ್ಮ ಬಾಯಾಗ ಬರಾಕತ್ತೈತಿ. ಯಾರು ಒಡೆಯರು, ಯಾರು ಬಡವರು, ಯಾರಿಗೆ ಒಡೆಯರು ಅನ್ನಬೇಕು, ಯಾರಿಗೆ ಬಡವರು ಅನ್ನಬೇಕು? ನಾವೇನ್ ತಿಳ್ಕೊಂಡಿವಿ, ರೊಕ್ಕ ಇದ್ದವ್ರು ಒಡೆಯವರು, ಯಾರ ಹತ್ರ ರೊಕ್ಕ ಇಲ್ಲ ಯಾರು ದುಡಿತಾರ ಅವರು ಬಡವರು ಅಂತ ತಿಳ್ಕೊಂಡಿವಿ. ಆದ್ರೆ ಲಕ್ಕಮ್ಮ ಅಂತಾಳ, ಯಾರು ಒಡೆಯರು ಯಾರು ಬಡವರು, ಯಾರು ಒಡೆಯರು ಅಂತಂದ್ರೆ ಯಾರು ದಿನನಿತ್ಯ ದುಡಿತಾರಲ್ಲ ಅವರು ಒಡೆಯರು, ಯಾರು ದುಡ್ಕೊಂಡು ತಿಲ್ಲಾರ್ದಂಗ ಹಂಗ ಕುಂದಿರ್ತಾರಲ್ಲ ಅವರು ನಿಜವಾದ ಬಡವರು. ಎಷ್ಟು ಚಂದ ಹೇಳ್ರಕ್ಕಿ. ಒಡೆಯ ಅನ್ನುವಂಥ ಶಬ್ದಕ್ಕೆ ಹೇಳ್ತಾಳ, ದುಡ್ಕೊಂಡು ತಿನ್ನೋರು ಒಡೆಯರಕ್ಕಾರ, ಯಾರು ಮತ್ತೊಬ್ಬರನ್ನ ಬಡ್ಕೊಂಡು ತಿಂತಾರ ಅವರು ಬಡವರಕ್ಕಾರ. ಯಾರು ದುಡಿಯಂಗಿಲ್ಲ ಅವರು ಬಡವರಕ್ಕಾರೆ ಹೊರತಾಗಿ ಮತ್ತೆ ದುಡಿಯೋರು ಹೆಂಗ ಬಡವರಕ್ಕಾರ್ರಿ, ಅವರೆಲ್ಲ ಒಡೆಯರಕ್ಕಾರ. ಅದಕ್ಕೆ ಆಸೆ ಎಂಬುದು ಅರಸನಿಗಲ್ಲದೆ. ಆಸೆ ಅನ್ನೋದು ನಮ್ಮಂತ ಶಿವಭಕ್ತರಿಗೆ ಏನೈತೆ, ಇದ್ದಿದ್ರಾಗ ಸಾಕಪ್ಪ, ನಮಗೆ ಸಾಕಂತ ಇಷ್ಟ ಬದುಕವ್ರ. ನೀವು ಅವತ್ತಿನ ಕಾಲಕ್ಕೆ ಅರಸರಿದ್ರು, ಇವತ್ತು ದೊಡ್ಡ ಶ್ರೀಮಂತರ ಅಂತ ತಿಳ್ಕೊಡ್ರಿ ನೀವು. ಸಾಕನ್ನೋದೇ ಇಲ್ಲಲ್ಲ ತಲೆಯಾಗ. ಎಷ್ಟು ಮಂದಿ ನೋಡ್ರಿ ಶ್ರೀಮಂತರು ಹೆಂಗೆ ಬದುಕಾಕತ್ತಾರ, ಬಡವ್ರು ಹೆಂಗೆ ಬದುಕಾಕತ್ತಾರ. ಈಗ ದೊಡ್ಡ ದೊಡ್ಡ ಶಹರದಾಗ ಮನೆ ಕಟ್ಟಿರ್ತಾರಲ್ಲ ನೋಡ್ರಿ ನೀವು, ಎಲ್ಲ ಇದಕ್ಕೂ ಬಾಗಿಲ ಇಟ್ಟಿರ್ತಾರೆ, ಚಲೋ ಟಿಜೋರಿ ಇಟ್ಟಿರ್ತಾರೆ. ಇವರು ವ್ಯಾಪಾರ ಮುಗಿಸ್ಕೊಂಡು ರಾತ್ರಿ ಬರ್ಬೇಕಾದ್ರೆ ಮನೆಗೆ 12 ಗಂಟೆ ಆಕತಿ. ಎಲ್ಲ ಅದನ್ನ ಕದ ಮುಚ್ಚಿ ಇದನ್ನ ಕದ ಮುಚ್ಚಿ ಇಟ್ಟು ರೊಕ್ಕ ತೊಗೊಂಡು ಬಂದು ಅವನ್ನ ಇಲ್ಲಿ ಮನ್ಯಾಗ ಎಣಿಸಿ ಅವ್ನ ಟಿಜೋರಿಯಾಗ ಇಟ್ಟು ಊಟಕ್ಕೆ ಬರ್ಬೇಕಾದ್ರೆ ಒಂದು ಆಕತಿ. ಹೆಂಡತಿ ಈಗ ಬಂದಾನ್, ಆಗ ಬಂದಾನ್, ಇನ್ನೇನು ಬಂದು ಊಟ ಮಾಡ್ಯಾನಂತ ಪಾಪ ಟೇಬಲ್ ಮೇಲೆ ಇಟ್ಕೊಂಡು ಅಲ್ಲೇ ನಿದ್ದೆ ಹತ್ತಿರ್ತೈತೆ ಹೆಂಡತಿಗೆ. ಇವ ಎಲ್ಲ ಮುಗಿಸಿ ಬರೋದ್ರಾಗ ಯಾವುದು ಮನುಷ್ಯನ ಕಾಯ್ಬೇಕಾಗಿತ್ತು, ಮನುಷ್ಯ ಅದನ್ನು ಕಾಯಕತ್ತಾನ. ಅದನ್ನ ತಲೆಯಾಗ ಇಟ್ಕೊಳ್ರಿ. ರೊಕ್ಕ ಯಾರನ್ನ ಕಾಯ್ಬೇಕದು? ರೊಕ್ಕ ಯಾರನ್ನ ಕಾಯ್ಬೇಕ್ರಿ? ಮನುಷ್ಯನ ಕಾಯ್ಬೇಕದು. ಮನುಷ್ಯನ ಸಂಬಂಧ ರೊಕ್ಕ ಐತಿ, ನಮ್ಮನ್ನ ಅದು ಕಾಯ್ಬೇಕು. ಆದ್ರೆ ಮನುಷ್ಯ ಉಲ್ಟಾ ಮಾಡಿ ಅದನ್ನ ಕಾಯಕತ್ತಾನ. ರಾತ್ರಿ 1 ಗಂಟೆಗೆ ಇನ್ನೇನು ಊಟ ಮಾಡಿ ಸುಮ್ಮನೆ ಹಾಸಿಗೆ ಮೇಲೆ ಹೋಗಿ ಮಕ್ಕೊಂಡಾನ. ಹಿಂಗೆ ಮಕ್ಕೊಂಡು ಕೂಡ್ಲೇನ ರಾತ್ರಿ ಏನಾರ 2 ಗಂಟೆಗೆ ಎಷ್ಟು ಶಬ್ದ ಬಂತಂದ್ರೆ ಒಂದು ಟಾರ್ಚ್ ಹಿಡ್ಕೊಂಡು ಹೊಂಟ್ನ. ಯಾಕೆ? ಟೀಜೂರಾಗಿದ್ದ ರೊಕ್ಕ ಮಲಗಿಸ್ಕೊಡುವಲ್ಲಿ ಅವನ್ನ. ಇವ ಮಲಗಬೇಕಂತ ಕರೆ, ಆದ್ರೆ ಅದು ರೊಕ್ಕ ಮಲಗಿಸ್ಬೇಕಲ್ಲಿ ಅವನ್ನ. ಅದು ಎಲ್ಲ ಕಡೆನೂ ಇವನ್ ಅಡ್ಡಾಡ್ಸಕತ್ತು. ಆದ್ರೆ ಬಡವ್ರು ನೋಡ್ರಿ ನೀವು, ಏನು ಉಣ್ಣಾಕ ಗಂಜಿನ ಇದ್ರೆ ಒಂದು ದಿವಸ ಜಗಳಾಡಂಗಿಲ್ಲ, ಒಂದು ದಿವಸ ಬಡದಾಡಂಗಿಲ್ಲ. ಇರುವಂಥ ಒಂದು ರೊಟ್ಟೆಗೆ ಅರ್ಧ ರೊಟ್ಟಿ ಅವ್ರು ತಿಂದು ಅರ್ಧ ರೊಟ್ಟಿ ಮಕ್ಕಳಿಗೆ ಕೊಟ್ಟು ಆರಾಮ ಚಂದ. ಅವ್ರಿಗೆ ಯಾವ ಏಸಿನೂ ಬೇಡ, ಯಾವ ಪ್ಯಾನು ಬೇಡ, ಯಾವ ಹಾಸ್ಕೊಳಕ್ಕೆ ಬೇಡ, ಹಚ್ಕೊಳಕ್ಕೆ ಬೇಡ. ಅಂಗಳದಾಗ ಒಂದು ತಲೆಗೆ ಕೈ ಕೊಟ್ಕೊಂಡು ಕೈನ ದಿಂಬು ಮಾಡ್ಕೊಂಡು ಚಂದ ಗೊರಕಿ ಹೊಡ್ಕೊಂಡು ಮಕ್ಕೊಂಡಿರ್ತಾರ ಅವ್ರು. ಅಂಥ ಟೈಮ್ದಾಗ ಒಬ್ಬ ಕಾಳು ಬಂದಾನ. ಯಾರ ಮನೆ ಮುಂದೆ ಮುಂಜಾನೆಯಿಂದ ಸಂಜೆ ಮಟ್ಟ ಅಡ್ಡಾಡಿದ್ರು ಯಾರ ಮನೆ ಸಿಕ್ಕಿಲ್ಲ. ಇವತ್ತು ಕಳ್ಳತನ ಮಾಡಲಿಲ್ಲ ಅಂದ್ರೆ ನಾನು ವೃತ್ತಿಗೆ ಅವಮಾನ ಆಕತಿ, ಏನಾರ ಕದ್ಕೊಂಡ ಹೋಗ್ಬೇಕು ನಾನು, ಒಂದು ಬಾಳೆಹಣ್ಣು ಸಿಗಲಿ ಅದು, ಅದನ್ನು ಕದ್ಕೊಂಡ ಹೋಗ್ಬೇಕಂತ ಅವ ಹಿಂಗೆ ಅಡ್ಡಾಡ್ಬೇಕಾದ್ರೆ ಇವರೆಲ್ಲ ಕದ ತೆಗೆದು ಹೊರ ಮಕ್ಕೊಂಡಾರ. ಪಾಪ ಬಡವರು ಹೊರ ಮಕ್ಕೊಂಡಾರ, ಮಕ್ಕಳು ನಡು ಮಕ್ಕೊಂಡವ, ಆ ಕಡೆ ತಂದೆ ಮಕ್ಕೊಂಡಾನ, ಈ ಕಡೆ ಅವ್ರವ್ ಮಕ್ಕೊಂಡಾಳ. ಹಿಂಗೆ ಮಕ್ಕೊಂಡಾಗ ಹಚ್ಕೊಳಕ್ಕಿಲ್ಲ ಏನಿಲ್ಲ. ಇವ ಕಳುತನ ಮಾಡಕ್ಕೆ ಏನು ಒಂದು ಕಂಬಳಿ ತಂದಿದ್ನಲ್ಲ, ಕಂಬಳಿನ ಒಳಗೆ ಹೋಗ್ಬೇಕಾದ್ರೆ ಅವ್ರ ಕಾಲಾಗ ಆ ಕಂಬಳಿ ಇಟ್ಟು ಒಳಗೆ ಹೋಗಿ ನೋಡ್ತಾನ. ಒಳಗೆ ಹೋಗಿ ಎಲ್ಲ ಚೆಕ್ ಮಾಡಿದ, ಏನು ಸಿಗ್ಬೇಕು? ಅದ ಒಂದು ಟ್ರಂಕ್, ಅದ್ರಾಗ ಹರಕದ ಒಂದೆರಡು ಅರಿವಿ, ಏನೇನಿಲ್ಲ. ಎಲ್ಲ ಹುಡುಕಿಡಿದ 1 ರೂಪಾಯಿ ಸಿಗಲಿಲ್ಲ ಅವಂಗೆ. ಮತ್ತಿನ್ನೇನು ಮಾಡ್ಬೇಕಂತ ತಿಳ್ಕೊಂಡು ಹೋಗಿ ಒಂದು ತುತ್ತು ಅನ್ನನ ಕಳುವು ಮಾಡ್ಕೊಂಡು ಹೋಗ್ಬೇಕಂತ ಡಬ್ರಿ ನೋಡ್ತಾನೆ, ಎಲ್ಲ ತೊಳೆದು ಸತ್ತು ಡಬ್ಬ ಹಾಕಿದ್ಲ ಹೆಣ್ಮಗಳು. ಇರೋದ ಇಟ್ಟ, ಅದ್ರಾಗ ಎಲ್ಲಿ ಉಳಿಬೇಕು? ಇದ್ದಿದ್ದನ್ನ ಡಬ್ ಹಾಕ್ಕೊಂಡು ಎಲ್ಲ ಸ್ವಚ್ಛ ತೊಳೆದಿಟ್ಟ ಮಕ್ಕೊಂಡಿದ್ಲು. ಏನೂ ಸಿಗ್ಲಿಲ್ಲಲ್ಲ, ಇಷ್ಟೆಲ್ಲ ಮಾಡಿದ್ರು ನನಗೇನು ಆಗ್ಲಿಲ್ಲಲ್ಲ ಅಂತ ತಿಳ್ಕೊಂಡು ಏನು ಮಾಡೋದು, ನನ್ನ ಹಣೆ ಬರದಾಗ ಇವತ್ತೇನು ಸಿಗಂಗಿಲ್ಲ ಅಂತ ಹೊರಗೆ ಬಂದು ನೋಡ್ತಾನ. ಆಗಿತ್ತೇನಂದ್ರೆ ಇವೇನು ಕಂಬಳಿ ತೊಗೊಂಡು ಬಂದು ಕಳ್ಳತನಕ್ಕೆ ಅವ್ರ ಕಾಲಾಗ ಇಟ್ಟಿದ್ನಲ್ಲ, ಅದನ್ನು ಹಚ್ಕೊಂಡು ಅವ್ರು ಮಕ್ಕೊಂಡಿದ್ರು.
ಅದನ್ನ ಹಚ್ಕೊಂಡು ಮಕ್ಕೊಂಡಿದ್ರಲ್ಲ, ಹಚ್ಕೊಂಡು ಮಕ್ಕೊಂಡಾಗ ತೆಗ್ಯಾಕ ಹೋದಿಯ, ಬಿಟ್ಟು ಹೋದಿಯ, ನಾಳೆ ಕಳ್ಳತನಕ್ಕಿಲ್ಲ. ಇವತ್ತು ತೆಗಿಬೇಕಂದ್ರೆ ಅಭಿಷ್ ರಂಪಾಟ ರಾಮಾಯಣ ಮಾಡಿ ನನ್ನ ಜೀವನದಾಗ ಬರಬಾದ್ ಮಾಡಿಬಿಡ್ತಾರೆ. ಇನ್ನು ಬಿಟ್ಟು ಹೋಕಿಯ, ನಾಳೆ ಕಳ್ಳತನಕ್ಕೆ ನನಗದು ಇಲ್ಲ. ಏನು ಮಾಡ್ಬೇಕು ನಾನು? ಏನು ಮಾಡ್ಬೇಕಂತ ತಿಳ್ಕೊಂಡು ಏನೂ ಮಾಡೋದು ಬೇಡ, ನಾನು ಹಣೆ ಬರ್ನ ಕೆಟ್ಟೈತಂತ ಹಿಂಗೆ ಹೊಂಟಿದ್ದಾಕಿ ಅಂತ ಎಚ್ಚರ ಇದ್ಲಕ್ಕಿ. ಒಳಗೆ ಹೋಗಿದ್ದು ನೋಡಿದ್ಲು, ಕಂಬಳಿ ಇಟ್ಟಿದ್ದು ನೋಡಿದ್ಲು, ಒಳಗಲ್ಲಿ ಏನಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಅವಾಗಕ್ಕೆ ಅಂದ್ಲಂತ ಮೆಲ್ಲಕ್ಕೆ, ಯಪ್ಪ ಎಣ್ಣ, ನಾ ಇವತ್ತು ಬರ್ಬೇಕಾದ್ರೆ ಹಚ್ಕೊಳಕ್ ತಂದಿಯಪ್ಪ, ನಾಳೆ ಈ ಕಡೆ ಬರ್ಬೇಕಾದ್ರೆ ಒಂದು ಹಾಸ್ಕೊಳಕ್ ಅಂತ ಅಂದ್ಕೊಡ ಯಪ್ಪ ಅಂದ್ಲಕ್ಕಿ. ಏನು ಮಾಡೋದು, ಇದು ಎಷ್ಟು ಚಂದ ಐತಿ ನೋಡ್ರಿ ಅವ್ರ ಬದುಕ. ಅವ್ರ ಬದುಕು ಹೆಂಗೈತಿ, ನಾವೆಲ್ಲ ಶ್ರೀಮಂತ ಅಂತ ಅನ್ಕೊಂತೀವಿ, ನಮ್ಮ ಬದುಕು ಹೆಂಗೈತಿ ಅನ್ನುವಂಥದ್ದು. ಅದಕ್ಕೆ ಆ ತಾಯಿ ಅಂತಾಳ, ಆಸೆ ಎಂಬುವುದು ಅರಸರಿಗೆ ಅಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ನಮಗೆ ಇವತ್ತಿಂದ ಇವತ್ತ ಸಾಕಪ್ಪ, ಆಸೆ ತಗೊಂಡು ನಾವೇನ್ ಮಾಡ್ಬೇಕು? ಅವಾಗ ಸಿಟ್ಟು ಬಂದಾಗ ರೋಷ ಎಂಬುವುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ರೋಷ ಅನ್ನೋದು ಯಮದೂತರಿಗೆ ಐತಪ್ಪ, ನಿಮ್ಮನ್ನು ಒಯ್ಯಾಕ ಬಂದವ್ರಿಗೆ ಐತಿ, ನಿಮ್ಮ ಕುಟ ಜಗಳ ಮಾಡೋರು ಕಡೆ ಜಗಳ ಮಾಡಕ್ ಬಂದವ್ರಿಗೆ ಐತಿ. ನಮ್ಮಂಥ ಅಜಾತರಿಗೆ ಯಾರ ಕುಟಗನು ಮಕ ಕಟ್ಕೊಳ್ಳಾರ್ದಂಗ ಸದಾಕಾಲ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ಕೊಂಡು ಬಸವಣ್ಣನವ್ರ ನಾಣ್ಯಗಿದ್ದವ್ರಿಗೆ ನಮಗೆ ಯಾಕೆ ಬೇಕು ಅನ್ನುವಂಥ ಮಾತನ್ನ ಹೇಳ್ತಾರ. ಈ ಸಕ್ಕಿ ಆಸೆ ನಿಮಗೆ ಕೈಯ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ, ಇದನ್ನು ಒಪ್ಪಂಗಿಲ್ಲ, ಹೋಗಿ ಹಾಕಿ ಬರ್ರಿ ಅನ್ನುವಂಥ ಆದರ್ಶ ದಂಪತಿಯನ್ನು ನೋಡಿದಾಗ ಇವ್ರ ಹಂಗ ದಂಪತಿಗಳಾಗಿರ್ಬೇಕನ್ನುವಂಥದ್ದನ್ನು ಶರಣರು ನಮಗೆ ತೋರಿಸಿಕೊಡ್ತಾರ. ಅಂಥ ಸುಖದ ಸುಪ್ಪತ್ತಿಗೆ ಸಂಸಾರವನ್ನ ದಾಟಬೇಕಂದ್ರೆ ಕೆಸರು ಬಂದರೆ ದಾಟಿ ಹೋಗುವುದು ಶರಣತನ, ಕೆಸರಾಟಕ್ಕಿಳಿಯುವುದು ಹುಂಬತನ. ಕೆಸರು ಬಂದೈತೆ ದಾಟಿ ಹೋಗ್ಬೇಕಪ್ಪ, ಅದನ್ನ ಬಿಟ್ಟು ಕೆಸರು ಮೈ ಮೇಲೆ ಹಾಕೊಂತ ಅಡ್ಡಾಡಿದ್ರೆ ಹಂಗಾಗಬಾರ್ದು. ಕೆಸರು ಬಂದರೆ ದಾಟಿ ಹೋಗುವುದು ಶರಣತನ, ಕೆಸರಾಟಕ್ಕಿಳಿಯುವುದು ಹುಂಬತನ, ಕೆಸರಿನಲ್ಲಿಯೇ ಕಮಲ ಬೆಳೆಯುವುದು ಜಾಣತನ, ಕೆಸರಿನಲ್ಲಿಯೇ ಕಮಲ ಬೆಳೆಯುವುದು ಶರಣತನ. ಕೆಸರಿನೊಳಗನ ಮತ್ತು ರೊಜ್ಜು ಇರ್ತದ, ಕೆಸರು ಇರ್ತದ, ಇದು ಹುಂಬತನ ಆಗ್ತದ. ಕೆಸರಿನೊಳಗೆ ಇದ್ದುಕೊಂಡು ಕೆಸರು ಮೈಗೆ ಹಚ್ಕೊಳ್ಳಾರ್ದಂಗೆ ಹೇಗೆ ಕಮಲದ ಹೂವು ಇರ್ತದ ಹಂಗೆ ನಾವು ಸಂಸಾರದೊಳಗಿದ್ದೂ ಸಹಿತ ಸಂಸಾರ ಹಚ್ಕೊಳ್ಳಾರ್ದಂಗೆ ನಮ್ಮ ಬದುಕನ್ನು ನಾವು ಬದುಕಿ ಹೋಗ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ನೋಡಿ, ಈ ಸಂಸಾರ ಯಾವಾಗ ಭಾರ ಆಕೈತಿ ಅಂದ್ರೆ, ಸಂಸಾರ ಚಲೋನ ಇರ್ತೈತಿ, ಯಾರಿಗೆ ಕೆಟ್ಟ ಇರ್ತೈತಿ ಅಂದ್ರೆ ಸಂಸಾರ ಚಲೋನ ಇರ್ತೈತಿ. ಭಾರ ಯಾವಾಗ ಆಕೈತಿ ಅಂದ್ರೆ ನನಗೆ ಬೇಕು ಅಂತ ಹೊಂಟ್ರೆ ಸಂಸಾರ ಭಾರ ಆಕೈತಿ ನೋಡ್ರಿ. ಸಂಸಾರ ದುಃಖ ಯಾವಾಗ ಆಕೈತಿ? ದುಃಖ ಯಾವಾಗ ಆಕೈತಿ ಅಂದ್ರೆ ಇಲ್ಲಿ ಕುಂತವ್ರು ಎಲ್ಲರಿಗೂ ಗೊತ್ತಿರಲಿ, ನನಗೆ ಬೇಕು ಇದು ನಂದ ಮಮಕಾರ ಹುಡ್ತು ಸಂಸಾರ ದುಃಖ ಆಕೈತಿ. ಈಗ ನೀರಾಗ ಮುಳುಗಿರ್ತೀರಿ ನೀವು, ಈಸು ಬರೋರಿಗೆ ಗೊತ್ತಾಕೈತಿ. ನೀವು ನೀರಾಗ ಮಲ್ಕೊಂಡಾಗ ಮುಳುಗದಾಗ ನಿಮ್ಮ ಮೇಲೆ ಟನ್ ಗಟ್ಟಲೆ ನೀರು ಇರ್ತೈತಿ, ಬೇಕಾದಷ್ಟು ನೀರು ಇರ್ತೈತಿ ನೋಡ್ರಿ. ನದಿಯಾಗರ ಮುಳ್ಕೋರಿ, ಬಾವ್ಯಾಗರ ಮಲಗ್ರಿ, ನಿಮ್ಮ ಮೈ ಮೇಲೆ ಸಿಕ್ಕಾಪಟ್ಟೆ ನೀರು ಇದ್ರೂ ಸಹಿತ ನಿಮಗೆ ಭಾರ ಅನ್ಸಂಗಿಲ್ಲ. ಅದು ಭಾರ ಅನ್ಸತ್ತೇನ? ಇವ ಭಾರ ಅನ್ಸಂಗಿಲ್ಲ. ಅದ ನೀರು ಒಂದು ಕೊಡ ನನಗೆ ಬೇಕಂತ ಹೊತ್ಕೊಂಡು ಬರ್ರಿ, ಭಾರ ಅನಿಸ್ತೈತಿ. ನೀ ನೀರಾಗ ಮುಳುಗದಾಗ ನಿನ್ನ ಮೇಲೆ ಟನ್ ಗಟ್ಟಲೆ ನೀರು ಇರ್ತದ, ಅವಾಗ ಭಾರ ಅನ್ಸಂಗಿಲ್ಲ. ಯಾಕಂದ್ರೆ ನಂದಲ್ಲ, ನನಗೇನು ಸಂಬಂಧ ಇಲ್ಲ ಅಂತ ಇರ್ತಾನ ಮನುಷ್ಯ. ಅದ್ರಾಗಿಂದ ಒಂದು ಕೊಡ ನನಗೆ ಬೇಕು ಅಂತ ಹೊತ್ಕೊಂಡು ಬಂದ ಅಂದ್ರೆ ಅದು ಹ್ಯಾಗ ಭಾರ ಆಗ್ತದಲ್ಲ, ಹಂಗ ಸಂಸಾರದೊಳಗೆ ಭಗವಂತ ಸಂಸಾರಕ್ಕೆ ಕೊಟ್ಟಿಯಪ್ಪ ಚಂದ ಬದುಕಿ ನೀ ಒಪ್ಪು ಹಂಗ ಬದುಕಿ ಹೊಕ್ಕಿನ ಅಂತ ಯಾರಂತಾರ ಅವ್ರ ಸಂಸಾರ ಒಟ್ಟ ಭಾರ ಆಗಂಗಿಲ್ಲ. ಆದ್ರೆ ಇದೆಲ್ಲ ನನಗ ಬೇಕು, ನನ್ನಿಂದನೇ ಆಗ್ಬೇಕನ್ನುವಂಥ ಮಮಕಾರ ಹುಡ್ತು ಅಂತಂದ್ರೆ ಎತ್ತುಗಳನ್ನ ಹಗ್ಗದಿಂದ ಬಂಧನ ಮಾಡುವ ಹಂಗ, ಎತ್ತುಗಳನ್ನ ಹಗ್ಗದಿಂದ ಬಂಧನ ಮಾಡುವ ಹಂಗ ಸಂಸಾರದ ವಿಷಯಾದಿಗಳು ಮನುಷ್ಯನನ್ನು ಬಂಧನ ಮಾಡ್ಯಾವ. ಹೆಂಗ ನೋಡ್ರಿ, ಎತ್ತು ಕಟ್ಟಕ್ಕೆ ಹಗ್ಗ ಬೇಕಿಲ್ಲ, ಆ ಎತ್ತುಗಳನ್ನ ಕಟ್ಟೋದಕ್ಕೆ ಹಗ್ಗ ಹೆಂಗ ಬೇಕಲ್ಲ, ಮನುಷ್ಯನ ಎದರ್ಲಿಂದ ಬಂಧನ ಮಾಡ್ಯಾರ ಅಂತಂದ್ರೆ ವಿಷಯಾದಿಗಳಿಂದ ಮನುಷ್ಯ ಬಂಧನಕ್ಕೊಳಗಾಗ್ಯಾನ. ನೋಡು, ಬಂಧನಕ್ಕೊಳಗಾಗಿ ಅಂತಂದ್ರೆ ಏನು? ನೀನು ಹೊರಗ್ಲಿಂದ ಚಿಲಕ ಹಾಕಿದ್ರೆ ಯಾರಾದ್ರೂ ತೆಗಿಬೋದು. ಹೊರಗೆ ಯಾರ ಮನೆ ಒಳಗೆ ಚಿಲಕ ಹಾಕ್ಯಾರ ಅಂದ್ರೆ ಯಾರಿಗಾರ ಕರೆಸಿ ಚಿಲಕ ತೆಗಿ ಅಂತ ಹೇಳ್ಬೋದು. ಆದ್ರೆ ನೀನ ಒಳಗೆ ಚಿಲಕ ಹಾಕೊಂಡು ಹೊರಗನೆ ಅವ್ರು ತೆಗಿ ಅಂದ್ರೆ ಹೆಂಗೆ ತೆಗಿಯಕ್ಕೆ ಸಾಧ್ಯ ಐತಪ್ಪ? ಹೊರಗನ್ಯಾಗ ಯಾರು ಚಿಲಕ ಹಾಕೊಂಡಿದ್ರೆ ಏ ಒಂದ್ ಸ್ವಲ್ಪ ಚಿಲಕ ಹಾಕಿ ಹೋಗ್ಯಾರೋ ತೆಗಿಯೋದನ ಅಂತ ಹೇಳ್ಬೋದು ನಾವು. ಮತ್ ನೀನ ಒಳಗೆ ಚಿಲಕ ಹಾಕೊಂಡು ಚಿಲಕ ತೆಗಿ ಚಿಲಕ ತೆಗಿ ಅಂದ್ರೆ ಚಿಲಕ ತೆಗಿಯಕ್ಕೆ ಬರ್ತದನ? ಅದಕ್ಕೆ ಒಂದು ಕಡೆ ಚಾಮರಸ ಕವಿ ಹೇಳ್ತಾನೆ, ಒಂದ ಏನಂದ್ರ ಆನೆ ಏನಾದರೂ ಕೆಸರಿನೊಳಗೆ ಬಿದ್ದಡೆ, ಆನೆ ಕೆಸರೊಳಗೆ ಬಿದ್ದೊಡೆ ಅದನ್ನ ಎಬಸಕ್ಕೆ ಯಾರು ಬರ್ಬೇಕಲ್ಲಿ? ಚಾಮರಾಜ ಕವಿ ಪ್ರಭುಲಿಂಗ ಲೀಲೆ ಒಳಗೆ ಹೇಳ್ತಾನೆ, ಆನೆ ತೆಳಗೆ ಬಿದ್ದೈತಂದ್ರೆ ತನ್ನ ಬಲಭುಜದಿಂದ ತಾನ ಹೇಳ್ಕೊಡೋ ಹೇಳ್ಬೇಕೆ ಹೊರತಾಗಿ ಅದನ್ನ ಎಬಸವ್ರು ಯಾರದಾರ? ಹಂಗ ಸಂಸಾರದ ಈ ವಿಷಯಾದಿಗಳ ಇದ್ರೊಳಗೆ ನೀ ಬಿದ್ದಿ ಅಂದ್ರೆ ಮತ್ತೊಬ್ಬರು ಯಾಕೆ ಎಬಸಕ್ ಬರಬೇಕಪ್ಪ? ನೀನ ಕೊಡ್ಕೊಂಡು ಎದ್ದು ಪಾರಮಾರ್ಥದ ಜೀವನದ ಕಡೆ ಒಂದಿಷ್ಟು ಪದಾರ್ಥದ ಜೀವನವನ್ನು ಬಿಡಬೇಕು, ಪಾರಮಾರ್ಥದ ಜೀವನವನ್ನು ಹಿಡಿಬೇಕು ಅಂತಂದ್ರೆ ಶರಣರ ಮಾರ್ಗದೊಳಗೆ ಹೋದ್ರೆ ಮಾತ್ರ ಅದು ಸಾಧ್ಯ ಐತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದ. ಅದಕ್ಕೆ ಮಮಕಾರದಿಂದ ಮಿಕ್ಕಿನ ಬಂಧ ಮುನ್ನುಂಟೆ ನಿಜಗುಣ ಶಿವಯೋಗಿ ಹೇಳ್ತಾರೆ. ಬಂಧನ ಅಂತಂದ್ರೆ ನಂದು ನಂದು ನಂದು, ಗುಬ್ಬಿ ಹರವರ ಮನೆಯ ತನ್ನ ಮನೆ ಎಂಬಂತೆ, ಗುಬ್ಬಿ ಹರವರ ಮನೆಯ ತನ್ನ ಮನೆ ಎಂಬಂತೆ. ನೋಡ್ರಿ ಎಷ್ಟು ಚಂದ ವಚನವನ್ನ ನಮ್ಮ ಚನ್ನಬಸವಣ್ಣವ್ರು ಹೇಳ್ತಾರೆ. ಧರೆ ಧನ ವನತೆಯರು ಎನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ, ಸರ್ವಕರ್ತರು ಕೂಡಲ ಚನ್ನ ಸಂಗಯ್ಯನೆಂದರಿಯದೆ ಮರುಳೆ. ಯಾವುದೋ ಒಂದು ಮನ್ಯಾಗ ಹೋಗಿ ಗುಬ್ಬಿ ಮನಿ ಮಾಡ್ಕೊಂಡಿರ್ತದ. ಎಲ್ಲೇ ಒಬ್ಬರ ಮನ್ಯಾಗ ಯಾರದ ಮನ್ಯಾಗ ಹೋಗಿ ಗುಬ್ಬಿ ಗೂಡು ಕಟ್ಕೊಂಡಿರ್ತೈತಿಲ್ಲ, ಗುಬ್ಬಿ ಮತ್ತೊಬ್ಬರ ಮನ್ಯಾಗ ಹೋಗಿ ಒಂದು ಗೂಡು ಕಟ್ಕೊಂಡಿರ್ತದ. ಹಬ್ಬ ಹುಣಿವು ಬಂತಂದ್ರೆ ಸಾರ್ಸಾಕ್ ಬಂದ್ರಿ ಅಂದ್ರೆ ಅವಾಗ ನೀವೇನ್ ಮಾಡ್ತೀರಿ? ಹಾಳಾದ ಗುಬ್ಬಿ ನಮ್ಮ ಮನ್ಯಾಗನ ಮನೆ ಕಟ್ಕೊಂಡಾವ, ಇವಾಗ ಬೇರೆ ಜಾಗನ ಇಲ್ಲ ಅಂತ ತಿಳ್ಕೊಂಡು ಹುಟ್ಟು ಗುಬ್ಬಿ ಗೂಡು ಕೆಡಿಸ್ತೀರಿ. ಗುಬ್ಬಿ ಗೂಡು ಕೆಡಿಸಿದ ಕೂಡಲೇ ಅದು ಬಂದು ತಿಪ್ಪ್ಯಾಕ ಕುಂದಿರ್ತದ ಗುಬ್ಬಿ. ಅವಾಗ ನನ್ನ ಗೂಡು ಇವತ್ತಿಲ್ಲ ಅಂತ ತಿಳ್ಕೊಂಡು ಪಕ್ಕದ